ಮರಳು ಸಮಸ್ಯೆಗೆ ಪರಿಹಾರ ಒದಗಿಸಬೇಕೆಂದು ಒತ್ತಾಯಿಸಿ ಬಿಜೆಪಿ ವತಿಯಿಂದ ಮಂಗಳೂರಿನ ಕ್ಲಾಕ್ ಟವರ್ ಬಳಿ ಪ್ರತಿಭಟನೆ ನಡೆಯಿತು. ಈ ವೇಳೆ ಮಾತನಾಡಿದ ಶಾಸಕ ವೇದವ್ಯಾಸ್ ಕಾಮತ್, ಮರಳು ನೀತಿ ಮಾಡುವುದಾಗಿ ಕಾಂಗ್ರೆಸ್ ನೀಡಿದ ಭರವಸೆ ಈಡೇರಿಸಿಲ್ಲ. ಇದು ಕಾರ್ಮಿಕರು, ವ್ಯಾಪಾರಸ್ಥರ ಮೇಲೆಯೂ ಪರಿಣಾಮ ಬಿದ್ದಿದೆ. ಮನೆ ಕಟ್ಟುವವರಿಗೆ ಕಲ್ಲು ಮರಳು ಸಿಗುತ್ತಿಲ್ಲ ಎಂದು ಆರೋಪಿಸಿದ್ದಾರೆ. ಇನ್ನು ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷ ಸತೀಶ್ ಕುಪ್ಪಲ, ರಮೇಶ್ ಕಂಡೆಟ್ಟು, ಸುಧೀರ್ ಶೆಟ್ಟಿ ಕನ್ನೂರು, ದಿವಾಕರ ಪಾಂಡೇಶ್ವರ್, ಮೋನಪ್ಪ ಭಂಡಾರಿ ಸೇರಿದಂತೆ ಹಲವರು ಭಾಗಿಯಾಗಿದ್ದಾರೆ.
ಅವರು ಇವತ್ತು ಕೂಲಿ ಕಾರ್ಮಿಕರು ಕೇಳುವಂತ ಪರಿಸ್ಥಿತಿ ಇದೆ. ನಮಗೆ ಇಲ್ಲವ ಸಂಬಳ ಕೊಡಿ, ಇಲ್ಲವ ಕೆಲಸ ಕೊಡಿ, ಇಲ್ಲದ್ರೆ ವಿಷ ಕೊಡಿ ಅಂತ ಹೇಳುವಂತ ಮಟ್ಟಕ್ಕೆ ಅವರು ಬರ್ತಾ ಇದ್ದಾರೆ. ಹಾಗಾಗಿ ಕಾಂಗ್ರೆಸ್ ಸರ್ಕಾರದ ಜವಾಬ್ದಾರಿ ಇದೆ. ಈ ಸಮಸ್ಯೆ ಬಗ್ಗೆ ನಾನು ಕಳೆದ ಒಂದು ವಾರದಿಂದ ಮೋನಪ್ಪಣ್ಣ ಇದೊಂದು ವಿಶೇಷ ಕೇಳಿ, ಮಂಗಳೂರಿನಲ್ಲಿ ಜಿಲ್ಲೆಯ ಮಟ್ಟದ ಉನ್ನತ ಅಧಿಕಾರಿ ಗಣಿ ಇಲಾಖೆಯಲ್ಲಿ ಇಲ್ಲ, ಡಿಡಿ ಇಲ್ಲ. ಸೀನಿಯರ್ ಜಿಯೋಲಜಿಸ್ಟ್ ಅನ್ನ ಇವತ್ತು ಡಿಡಿ ಅವಕಾಶ ಅವರಿಗೆ ಕೆಲಸ ಮಾಡುವ ಅವಕಾಶಗಳನ್ನು ಲಭ್ಯ ಮಾಡಿ ಅವರಿಗೆ ಅವಕಾಶಗಳನ್ನು ಕೊಡಲಾಗಿದೆ. ಚಾರ್ಜ್ ಒಂದು ವಾರದಿಂದ ಒಂದು ಗಣಿಯ ಸಮಸ್ಯೆ ಆಗ್ತಾ ಇದೆ, ಅಲ್ಲಿ ಒಂದು ನಿಮ್ಗೆ ಹೋಗಿ ಏನಂತ ನೋಡ್ಬೇಕು ಅಂತ ಹೇಳುವಂಥದ್ದು ಒಂದು ವಾರದಿಂದ ಕರೆ ಮಾಡ್ತಾ ಇದ್ದೇನೆ. ಪುಣ್ಯಾತ್ಮರು ಫೋನ್ ತೆಗೆಯುವುದಿಲ್ಲ ಕಳ್ಳರು. ಲಾಸ್ಟಿಗೆ ಎಸ್ ಎಂ ಎಸ್ ಆಗಿದೆ, I am Vedavyas Kamath M L A wants to speak speak to you. Response ಇಲ್ಲ. ಶಾಸಕರು ಎಸ್ ಎಂ ಎಸ್ ಮಾಡಿದ್ರು, ಶಾಸಕರು ಕರೆ ಮಾಡಿದ್ರು, ತೆಗೆದಂತ ಮಾನಸಿಕತೆ ಈ ಅಧಿಕಾರಿಗಳಿಗೆ ಬಂದಿದೆ ಅಂತ ಹೇಳಿದ್ರೆ ಅವರಿಗೆ ಯಾಕೆ ಹೆದರಿಕೆ ಇದೆ? ಹಣ ಕೊಟ್ರೆ ಯಾವ ಸ್ಥಾನವೂ ಸಿಗ್ತದೆ. ಶಾಸಕರ ಫೋನ್ ತೆಗಿಬೇಡಿ, ಸಂಸದರ ಫೋನ್ ತೆಗಿಬೇಡಿ, ಸಾರ್ವಜನಿಕರ ಫೋನ್ ತೆಗಿಬೇಡಿ, ಅಸೋಸಿಯೇಷನ್ ಫೋನ್ ತೆಗಿಬೇಡಿ, ಯಾರ ಫೋನ್ ತೆಗಿಬೇಡಿ, ಹಣ ಕೊಡಿ, ನಿಮ್ಗೆ ಯಾವ ಹುದ್ದೆ ಬೇಕು ಹೇಳಿ. ಹಾಗಾಗಿ ಈ ಮಾನಸಿಕತೆ ಕಳೆದ ಒಂದು ವಾರದಿಂದ ಆ ಗಣಿ ಉದ್ಯೋಗ ಅಧಿಕಾರಿಗಳು ಕೂಡ ಯಾವುದೇ ರೀತಿಯ ಸ್ಪಂದನೆಯನ್ನ ಕೊಡದ ಈ ಪರಿಸ್ಥಿತಿಗಳು ತಂದು ಒಟ್ಟಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಜಿಲ್ಲೆಯ ಪರಿಸ್ಥಿತಿ. ಮೋನಪ್ಪಣ್ಣ ಹೇಳ್ತಾರೆ, ನಾವು ಬುದ್ಧಿವಂತರ ಜಿಲ್ಲೆ.